ಹಾಸ್ಪಿಟ್ಲ್ ಹೌದು ಬೇಕು ಅದು ಬೇಕೇ ಬೇಕು ಆದರೆ ಈಗ ಹೇಳಿದ್ದೇವೆ ಎಮ್ ಎಲ್ ಎಗೆ ಹೇಳಿದ್ದೇವೆ ಎಲ್ಲರಿಗೂ ಮಂತ್ರಿಗೆ ಹೇಳಿದ್ದೇವೆ ಎಲ್ಲ ಒಂದೊಂದು ಸಲ ಬಜೆಟ್ನಲ್ಲಿ ಕೊಡ್ತೇವೆ ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ಹಾಂ ಆಗೋದು ಒಂದೇ ಸಲ ಹಾಗಂದ್ರೆ ಅದು ಆಗ್ಲಿಕ್ಕೆ ಇಲ್ಲ ಹೌದು ಟೈಮ್ ತೊಗೊಳ್ತದೆ ಮತ್ತು ಚಲೋ ಚಲೋ ಸ್ಕೀಮ್ ಇದೆ ಅಲ್ಲ ಅಕ್ಕಿ ಕೊಡ್ತಾರೆ ರೊಕ್ಕ ಕೊಡ್ತಾರೆ ಎಲ್ರಿಗೂ ಎಲ್ಲ ಚಲೋ ಸ್ಕೀಮ್ ಇದೆ ಮತ್ತು ಈಗ ಕಾಂಗ್ರೆಸ್ನವರು ಅಲ್ಲಿ ರಾಜೀವ್ ಗಾಂಧಿ ಅವರು ರಾಹುಲ್ ಗಾಂಧಿ ಅವರು ಚಲೋ ಇದು ಮಾಡಿದ್ದಾರೆ ಮತ್ತೆ ಸ್ಕೀಮ್ ತೆಗಿದಾರೆ ಅದೂ ಮತ್ತೆ ಸಿಕ್ಕಿದ್ರೆ ಮಗ ಮಂದಿಗೂ ಖುಷಿ ಆಗ್ತದೆ ಎಲ್ಲ ಹೊಸ ಎಲ್ಲರದ್ದು ಪರಿಹಾರ ಎಲ್ಲ ಕೆಲವು ಮಂದಿ ಟೆನ್ಷನ್ದಲ್ಲಿ ಇರ್ತಾರೆ ಅವ್ರಿಗೆ ಒಂದು ವರ್ಷಕ್ಕೆ ಒಂದು ಲಕ್ಷ ಅಂದರೆ ಭಾಳ ಆಗ್ತದೆ ಅಡ್ಡಿಯಲ್ಲ ಓಕೆ ಇದೆ ಅದು ಸರ್ ಈಗ ಎಂ ಪಿ ಎಲೆಕ್ಷನಲ್ಲಿ ಯಾರು ಬಂದರೆ ಒಳ್ಳೇದಾಗುತ್ತೆ ಈ ಭಾಗದಲ್ಲಿ ಅಂಜಲಿ ಲಿಂಬಾವಳಿ ಸರ್ ಅವರು ಡಾಕ್ಟರು ಎಜುಕೇಟೆಡ್ ಇದ್ದಾರೆ ಮತ್ತು ಅವರು ಖಾನಾಪುರದಲ್ಲಿ ನಾನು ಹೋಗಿದ್ದೇನೆ ನೋಡಿದ್ದೇನೆ ಅಡ್ಡಿಯಲ್ಲ ಎಲ್ಲ ಓಕೆ ಇದ್ದಾವೆ ಅವ್ರದ್ದು ಚಲೋ ಅಷ್ಟೇ ಕೆಲಸ ಮಾಡೋರು ಇದ್ದಾರೆ ಮೇನ್ ಅಂದರೆ ಕೆಲಸ ಮಾಡೋರು ಬೇಕು